ಜಳಕಿ: ಇದು ಬಡವರ ಮದುವೆಯಲ್ಲ, ಭಾಗ್ಯವಂತರ ಮತ್ತು ಪುಣ್ಯವಂತರ ಮದುವೆ: ಗುರುಪಾದೇಶ್ವರ ಶಿವಾಚಾರ್ಯರು. ಜಳಕಿ: ಸಾಮೂಹಿಕ ವಿವಾಹದಲ್ಲಿ ಮದುವೆ ಮಾಡಿಕೊಳ್ಳೋದು ಅಷ್ಟೊಂದು ಸುಲಭವಲ್ಲ. ಕಾರಣ ಸರ್ಕಾರಿ ಅಧಿಕಾರಿಗಳ ತೊಂದರೆ, ಹಿತಶತ್ರುಗಳ ತೊಂದರೆ ಇವೆಲ್ಲವನ್ನು ಮೀರಿ ದೇವರ ಸನ್ನಿಧಿ ಸಿಗೋದು ಬಹುದೊಡ್ಡ ಪುಣ್ಯವಂತರು ಮಾತ್ರ ಎಂದು ನಾಗಠಾಣ ಶಾಸಕರು ವಿಠ್ಠಲ ಕಟಕಧೋಂಡ ಮಾತನಾಡಿದರು. ಗುರುಪೂರ್ಣಿಮೆ ನಿಮಿತ್ತ ಸುಮಾರು 6 ಜೋಡಿ ವಧುವರರ samuhik vivaha ಶ್ರೀ ಶ. ಬ್ರ. ಗುರುಪಾದೇಶ್ವರ ಶಿವಾಚಾರ್ಯ ಮತ್ತು ಶ್ರೀ ಶ. ಬ್ರ. ಗುರುಬಾಳೇಶ್ವರ ಶಿವಾಚಾರ್ಯ ದಿವ್ಯ ಸಾನ್ನಿಧ್ಯದಲ್ಲಿ ಹಮ್ಮಿಕೊಳ್ಳಲಾಯಿತು. ಮನೆಯಲ್ಲಿ ಮದುವೆ ಸಮಾರಂಭಕ್ಕೆ ಜಗದ್ಗುರು ಶಿವಾಚಾರ್ಯರು ಸಾವಿರಾರು ಜನರ ಆಶೀರ್ವಾದ ಸಿಗೋದು ಕಷ್ಟ. ಆದರೆ ಅಂತಹ ಭಾಗ್ಯ ನಮ್ಮ ತದ್ದೇವಾಡಿ ಗುರು ಚಂದ್ರಶೇಖರ ಸಂಸ್ಥಾನ ಮಠದಲ್ಲಿ ಇವತ್ತು ಪಡೆಯಬಹುದಾಗಿದೆ ಎಂದು ರೇಣುಕಾ ದೇವರು ತದ್ದೇವಾಡಿ ಆಶೀರ್ವಚನ ನೀಡಿದರು. ಭೀಮಾ ಶುಗರ್ಸ್ ಉಪಾಧ್ಯಕ್ಷರು ಎಂ. ಆರ್. ಪಾಟೀಲ್ ಮಾತನಾಡಿ, ಯಾವುದೇ ಮದುವೆ ಆಡಂಬರ ಮದುವೆ ಆಗಬಾರದು. ಬಡವರ ಪಾಲಿನ ಸೂಗಳಿಗೆ ಆಗಬೇಕು. ಜೀವನ ಸಾಗಿಸೋದು ಬಹಳ ಕಷ್ಟ ಸುಖಗಳ ಒಂದು ಅಧ್ಯಾಯ. ಆದ್ದರಿಂದ ಯಾವುದೇ ಸಮುದಾಯವಾಗಿರಲಿ ಎಲ್ಲರಿಗೂ ದಾರಿದೀಪವಾಗಬೇಕೇ ವಿನಃ ಆಡಂಬರದ ಜೀವನ ಬಿಟ್ಟು ಸರಳ ಜೀವನ ಸಾಗಿಸುವುದನ್ನು ಕಲಿಯೋಣ ಎಂದರು. ಈ ಸಂದರ್ಭದಲ್ಲಿ ಶ್ರೀ ಶ. ಬ್ರ. ಗುರುಬಾಳೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಗುಡ್ಡಾಪುರ, ಮಹಾದೇವ ಸಾಹುಕಾರ್ ಬೈರಗೊಂಡ, ಮಹಾಂತೇಶ್ ಹಿರೇಮಠ, ಎಸ್. ಟಿ. ಪಾಟೀಲ್, ಅಕ್ಷತಾ ಮುತ್ತಿನ್, ಸಿದ್ದಣ್ಣ ಕೋಳಿ, ಸಂತೋಷ್ ಗೌಡ್ ಪಾಟೀಲ್, ಎಂ. ಎಂ. ಪಾಟೀಲ್, ಗಿರಿಮಲ್ಲಯ್ಯ ಹಿರೇಮಠ, DL. Chauhan, Ilyas Boramani, GM. Patil, ಸುತ್ತಲಿನ ಎಲ್ಲಾ ಗ್ರಾಮಗಳ ಎಲ್ಲಾ ಸಮುದಾಯದ ಭಕ್ತಾದಿಗಳು ಉಪಸ್ಥಿತರಿದ್ದರು.
ವಿಶೇಷ ರೀತಿಯಿಂದ ಅವಾಗ ಪಾತ್ರಧಾರಿಗಳು ಹೆಂಗಿರ್ತಿದ್ರಪ್ಪ ಅಂದ್ರೆ ಗಂಡಸರೇ ಹೆಣ್ಪಾಟ್ ಮಾಡ್ತಿದ್ರು, ಹೆಣ್ಮಕ್ಳು ಸಹಿತ ಗಂಡ ಪಾಠ ಮಾಡಿದ್ ನೀವೆಲ್ಲ ಉದಾಹರಣೆ ನೋಡಿರಿ ಸಾಕಷ್ಟು ಕಡೆ. ಅಂಥ ವ್ಯವಸ್ಥೆಯನ್ನಾಗಲಿ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನು ತೆಗೆದು ಒಳ್ಳೆಯ ಸುಸೂತ್ರ ಪದ್ಧತಿಗಳನ್ನ ಹಾಕುತ್ತಾ ಇಡೀ ಕರ್ನಾಟಕ ರಾಜ್ಯಕ್ಕಲ್ಲ, ಯಾವುದೇ ಒಂದು ಸಮಾಜಕ್ಕಲ್ಲ, ಎಲ್ಲ ಸಮಾಜಗಳಿಗೂ, ಎಲ್ಲ ಜಾತಿಗಳಿಗೂ, ಎಲ್ಲ ಧರ್ಮದವರಿಗೂ ಸಹಿತ.
ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗುರು ಗುರುಪಾದೇಶ್ವರ ಶಿವಾಚಾರ್ಯರ ಅಡಿದಾವರಗಳಲ್ಲಿ ಭಕ್ತಿಯಿಂದ ನಮಸ್ಕರಿಸುತ್ತಾ, ಇನ್ನೋರ್ವ ಪೂಜ್ಯರಾಗಿರುವಂತಹ ಶಟಸ್ಥಲ ಬ್ರಹ್ಮ ಮೊದಲು ಮಾಡಿಕೊಂಡು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀಮಠದ ಭಕ್ತವೃಂದವನ್ನ, ತಾಯಂದಿರನ್ನ, ಮುದ್ದು ಮಕ್ಕಳನ್ನ, ಹಿರಿಯರನ್ನ, ಯುವಕರನ್ನ, ಅವರಿವರೆನ್ನದೇ ಪ್ರತಿಯೊಬ್ಬರನ್ನು ಕೂಡ ಮೊದಲು ಮಾಡಿಕೊಂಡು ಸಂಸ್ಕೃತದೊಳಗ ಸುಭಾಷಿತಕಾರರು ಒಂದು ಸುಭಾಷಿತವನ್ನ ಹೇಳ್ತಾ ಇರ್ತಾರ. ಶ್ರೀಯಪತಿ ಶ್ರೀ ಮತಿಶಾಸಿತುಂ ಜಗತ್ ಜಗನ್ನಿವಾಸೋ ವಸುದೇವ ಸತ್ಮನಿ ಅಂತ ಸಂಸ್ಕೃತದೊಳಗ ಸುಭಾಷಿತಕಾರರು ಹೇಳ್ತಾ ಇರ್ತಾರ.
ಉದ್ಘಾಟನಾ ಸಮಾರಂಭದಲ್ಲಿ ಅನೇಕ ರಾಜಕೀಯ ಗಣ್ಯಮಾನ್ಯರು ನಮಗೀಗ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದು, ಒಂದು 10 ನಿಮಿಷಗಳಲ್ಲಿ ಪೂಜ್ಯರನ್ನ ಹಾಗೇನೆ ರಾಜಕೀಯ ಮುಖಂಡರನ್ನ ಈ ವೇದಿಕೆಗೆ ಕರೆತರುವಂತ ಕಾರ್ಯ ನಡೀತದೆ. ತಾವೆಲ್ಲರೂ ಕೂಡ ಶ್ರೀಮಠದ ಆವರಣದ ಕಡೆ ಆಗಮಿಸಿ ಹೆಣ್ಮಕ್ಳಿಗೆ ವೇದಿಕೆಯ ಮುಂಭಾಗದಲ್ಲಿ ಕೆಳಗಡೆ ಕುಳಿತುಕೊಳ್ಳಕ್ಕೆ ಆಸನದ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಮಾಡೋಣ. ಕೇವಲ ಒಂದು 5 ನಿಮಿಷಗಳಲ್ಲಿ ಮುಂದಿನ ಕಾರ್ಯ ಮುಗಿಯುವ ಕಾರಣ ತಾವೆಲ್ಲರೂ ಕೂಡ ಆಗಮಿಸಬೇಕು ಮತ್ತು ಬಂದಿರತಕ್ಕಂಥ ಭಕ್ತಾದಿಗಳು ಪ್ರಸಾದವನ್ನ ಸವಿಬೇಕಂತ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಹಾಗೇನೆ.
ಸ್ವಸ್ತಿ ನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿದಂ ಬಲ್ಲಾಳೋ ಮುರುಳಂ ವಿನಾಯಕಮಹಂ ಚಿಂತಾಮಣಿ ದೇವುರಂ ಲೇಲಾದ್ರಿಂ ಗಿರಿಜಾತ್ಮಕಂ ಸುವರ್ಣ ಶುಭಮಂಗಲ.